ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ಒಂದು ಸ್ಪೆಷಲ್ ಆಗಿ ಒಂದು ಗಿಡದ ಒಂದು ಹೂವಿನಿಂದ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಈ ರೆಸಿಪಿ ತುಂಬಾ ಈಸಿ ಮತ್ತು ಸಿಂಪಲ್ಲು. ಟೀ ಥರ ಮಾಡಿಕೊಂಡು ಕುಡಿಬೇಕು ಅಷ್ಟೇ, ಬಹಳ ಚೆನ್ನಾಗಿರ್ತದೆ. ಮತ್ತು ಇದು ಕೂದಲಿಗೆ ಮತ್ತು ಚರ್ಮದ ಕಾಂತಿಯುತಕ್ಕೆ, ಹೃದಯಕ್ಕೆ ಬೇಕಾದಂತಹ ಎಲ್ಲ ಶಕ್ತಿಯನ್ನು ಕೊಡುವಂತಹ ಒಂದು ಒಳ್ಳೆಯ ಔಷಧಿ ಗುಣಗಳನ್ನು ಹೊಂದಿರುವಂತಹ ಒಂದು ಈ ರೆಸಿಪಿನ ನೀವು ಮನೇಲೇ ಮಾಡಿಕೊಂಡು ಕುಡೀರಿ. ಮತ್ತು ನಮ್ಮ ಸುತ್ತಮುತ್ತಲಿ ಇರುವಂತಹ ಎಲ್ಲ ಗಿಡಮೂಲಿಕೆಗಳು, ಯಾವುದು ಆಯುರ್ವೇದದಂತಹ ಗುಣಗಳುಳ್ಳಂತಹ ಎಲೆಗಳು, ಹೂಗಳು ಮತ್ತು ಬಳ್ಳಿಗಳಿಂದ ನಾವು ಒಳ್ಳೆಯ ನಮ್ಮ ಆಹಾರ ಚಟುವಟಿಕೆಗಳನ್ನು ಬೆಳೆಸ್ಕೊಳ್ಬೇಕು. ಮತ್ತು ಒಳ್ಳೆಯ ಆರೋಗ್ಯಕರವಾದಂಥ ಆಹಾರವನ್ನು ಸೇವನೆ ಮಾಡೋದು ಅಭ್ಯಾಸದಲ್ಲಿ ಮಾಡ್ಕೋಬೇಕು. ಮತ್ತು ಎಲ್ಲ ರೆಡಿಮೇಡು ಎಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ತಂದು ಮಾಡಿಕೊಂಡು ತಿನ್ನೋದು, ತರಕಾರಿಗಳು, ಹಣ್ಣು, ಹೂವು, ಕಾಳುಗಳು ಇವುಗಳಿಂದ ಆಹಾರವನ್ನು ಮನೇಲೇ ಮಾಡಿಕೊಂಡು ತಿನ್ನುವ ಹಾಗೆ ಅಭ್ಯಾಸಗಳನ್ನು ಬೆಳೆಸ್ಕೊಳ್ಬೇಕು. ಆರೋಗ್ಯವೇ ಭಾಗ್ಯ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರ್ತದೆ. ಸೊ ನಾವು ಹೇಗೆ ತಿಂದು ಬೆಳಿತೀವೋ ಅದೇ ಥರ ನಮ್ಮ ಆರೋಗ್ಯ ನಮಗೆ ಸಿಗ್ತದೆ. ಸೊ ಅದೇ ಥರ ಎಲ್ಲರೂ ಗಮನದಲ್ಲಿಟ್ಕೊಂಡು 40 ಕ್ರಾಸ್ ಆಗಿದೆ ಅಂತ ಹೇಳಿದ ತಕ್ಷಣವೇ ನೀವು ಒಳ್ಳೆಯ ಆಹಾರವನ್ನು ಸೇವನೆ ಮಾಡಬೇಕು, ಒಳ್ಳೆಯ ವ್ಯಾಯಾಮ ಮಾಡಬೇಕು ಮತ್ತು ಒಳ್ಳೆಯ ಚಟುವಟಿಕೆಗಳನ್ನು ಅಭ್ಯಾಸದಲ್ಲಿಟ್ಕೋಬೇಕು. ಸೊ ಇದು ಹೇಳ್ತಾ ನಾನು ಈ ವಿಡಿಯೋ ರೆಸಿಪಿ ಮಾಡ್ತಾಯಿದ್ದೀನಿ. ಒಳ್ಳೆಯ ಒಂದು ಕಾಂತಿಯುತವಾದಂಥ ಒಂದು ಚರ್ಮಕ್ಕೆ ಮತ್ತು ಆರೋಗ್ಯಕರ ಮತ್ತು
ಹೂಗಳು, ಎಲೆಗಳು, ಹಣ್ಣುಗಳು ಆ ಥರ ನಮ್ಮ ಕೈಯಿಂದನೇ ನಾವು ಮಾಡಿಕೊಂಡು ತಿನ್ನೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು.
ಈ ಥರ ಗಿಡಮೂಲಿಕೆಗಳಿಂದ ಹೂಗಳು, ಎಲೆಗಳು, ಹಣ್ಣುಗಳು ಆ ಥರ ನಮ್ಮ ಕೈಯಿಂದಲೇ ನಾವು ಮಾಡಿಕೊಂಡು ತಿನ್ನೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು.
ಇದು ಒಳ್ಳೆಯ ಒಂದು ಇಮ್ಯುನಿಟಿ ಬೂಸ್ಟರ್ ಮತ್ತು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದನ್ನು ಕೊಡುವಂತಹ ಒಂದು ತಿಳುವಳಿಕೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇದು ಒಳ್ಳೆಯ ಒಂದು ಇಮ್ಯುನಿಟಿ ಬೂಸ್ಟರ್, ಆರೋಗ್ಯಕ್ಕೆ ಒಳ್ಳೆಯದನ್ನು ಕೊಡುವಂತಹ ಒಂದು ತಿಳುವಳಿಕೆ ಅಂತ ನಾನು ಸೊ ಎಲ್ಲರೂ ಮಾಡುವಂತಹ ತಪ್ಪುಗಳನ್ನ ನಾವು ಅಭ್ಯಾಸದಲ್ಲಿ ಇಟ್ಕೋಬಾರ್ದು.
ಸೊ ಎಲ್ಲರೂ ಮಾಡುವಂತಹ ಒಂದು ತಪ್ಪುಗಳನ್ನ ನಾವು ಅಭ್ಯಾಸದಲ್ಲಿ ಇಟ್ಕೋಬಾರ್ದು. ಸೊ ನಾವು ಎಲ್ರಿಗಿಂತ ಒಂದು ಚೇಂಜ್ ಅಂತ ತರಬೇಕು ಮತ್ತು ಒಳ್ಳೆಯ ಅಭ್ಯಾಸಗಳನ್ನ ಮಾಡ್ಕೋಬೇಕು.
ಸೊ ನಾವು ಎಲ್ರಿಗಿಂತ ಒಂದು change ಅಂತ ತರಬೇಕು ಮತ್ತು ಒಳ್ಳೆಯ ಅಭ್ಯಾಸಗಳನ್ನ ಮಾಡ್ಕೋಬೇಕು.
Thank you. ನೀರು ಕುದಿಯೋ ನೀರಿಗೆ ಇದು ಹಾಕ್ತಾಯಿದ್ದೀನಿ. ಮತ್ತು ನೀರು ಕುದೀತಾ ಇದ್ದಂಗೆ ಇದು ಕಲರು ಚೇಂಜ್ ಆಗುತ್ತೆ. ಇದು ಒಂದು ಅರ್ಧ ಗ್ಲಾಸಷ್ಟು ಒಬ್ರಿಗೆ ಕೊಟ್ಟು ಕುಡಿಬೋದು. ಸೊ ಒಳ್ಳೇದಿದು. ನೋಡಿ ಎಷ್ಟು ಚೆನ್ನಾಗಿದೆ. ನೀಲಿ ಕಲರು, ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಕಲರ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಹೂಗಳು ಅಷ್ಟೇ ತುಂಬ ಒಂದು ಸೊಗಸಾದ ಕಲರನ್ನು ಪ್ರತಿಬಿಂಬಿಸುತ್ತೆ. ನನಗಂತೂ ಬ್ಲೂ ತುಂಬಾ ಇಷ್ಟ ಆಗುತ್ತೆ. ಇಷ್ಟು ಬಾಯ್ಲ್ ಆದರೆ ಸಾಕು, ಯಾಕಂದರೆ ಇದು ಜಾಸ್ತಿ ಬಾಯ್ಲ್ ಆಗಲಿಕ್ಕೆ ನೆಸೆಸಿಟಿ ಇಲ್ಲ. ಇದರ ತೊಟ್ಟ ಎಲ್ಲ ಬಿಸಾಡಿದ್ದೀನಿ, ಬೇರೆ ನೀರನ್ನು ತೊಗೊಂಡಿದ್ದೀನಿ.